ಈ ಬಾರಿ ದೀಪಾವಳಿಯ ಪಟಾಕಿ ವ್ಯಾಪಾರವನ್ನು ನಗರದ ಸಮೀಪ ಅರಸೀಕೆರೆ ರಸ್ತೆ ಬಳಿ ಇರುವ ಎಸ್ಎಂ ಕೃಷ್ಣನಗರದ ಆವರಣದಲ್ಲಿ ಮಾಡಲಾಗುತ್ತಿದ್ದು, ಪಟಾಕಿ ಖರೀದಿ ಮಾಡುವವರು ಈ ಸ್ಥಳಕ್ಕೆ ಆಗಮಿಸುವಂತೆ ಹಾಸನಾಂಬ ಪಟಾಕಿ ವರ್ತಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಮನವಿ ಮಾಡಿದರು. ಈ ಬಾರಿ ದೀಪಾವಳಿಗೆ ಪಟಾಕಿ ಮಾರಾಟ ಅರಸೀಕೆರೆ ರಸ್ತೆ ಬಳಿ ಇರುವ ಎಸ್ಎಂ ಕೃಷ್ಣನಗರದಲ್ಲಿ 55 ಅಂಗಡಿಗಳಲ್ಲಿ ನಡೆಯಲಿದೆ. ಖರೀದಿದಾರರು ನಗರದ ಸಮೀಪ ಈ ಸ್ಥಳಕ್ಕೆ ಬರುವಂತೆ ಮನವಿ. ಎಲ್ಲ ಕಾನೂನು ಪಾಲನೆ ಹಾಗೂ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಗ್ರೀನ್ ಪಟಾಕಿ ವ್ಯಾಪಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಡೆಸುತ್ತಿದ್ದೇವೆ ಅಂತ ಸಂಘದ ಅಧ್ಯಕ್ಷ ಮಂಜುನಾಥ್ ತಿಳಿಸಿದರು.
ನಾವು ಹಾಸನಾಂಬ ಪಟಾಕಿ ವರ್ತಕರ ಸಂಘದ ವತಿಯಿಂದ ಅಧ್ಯಕ್ಷರು ಮಂಜುನಾಥ್ ಅಂತ ನನ್ನ ಹೆಸರು. ಪ್ರತಿ ವರ್ಷ ನಾವು ದೀಪಾವಳಿಗೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಮಗೆ ಜಿಲ್ಲಾಧಿಕಾರಿಗಳ ಸಲಹೆಯಂತೆ ಪಟಾಕಿ ಅಂಗಡಿಗಳನ್ನು ಹಾಕೊಳ್ಳೋಕೆ ಅವಕಾಶ ಇತ್ತು. ಆದರೆ ಈ ಬಾರಿ ಅಲ್ಲಿ ಹೆಲಿಪ್ಯಾಡ್ ಆಗಿರೋದ್ರಿಂದ ಮತ್ತೆ ಬೇರೆ ಕಾರ್ಯಕ್ರಮ ಕೆಲಸಗಳು ನಡೀತಾ ಇರೋದ್ರಿಂದ ನಮಗೆ ಜಾಗದ ಸ್ವಲ್ಪ ಅಭಾವ ಆಗಿ ಈ ವರ್ಷ ಎಸ್.ಎಂ. ಕೃಷ್ಣನಗರ ಅರಸೀಕೆರೆ ರೋಡಲ್ಲಿ ನಮ್ಮ ಪಟಾಕಿ ವರ್ತಕರ ಸಂಘದ ವತಿಯಿಂದ 60, 55 ಅಂಗಡಿಗಳನ್ನ ಈ ಸರಿ ಅಲ್ಲಿ ಹಾಕಿರ್ತೀವಿ. ಆದಾಗ್ಯೂ ನಮಗೆ ಈ ವರ್ಷ ಜಿಲ್ಲಾಧಿಕಾರಿಗಳ ಸೂಚನೆ ಸಲಹೆ ಮೇರೆಗೆ ನಾವು ಅತಿ ಸೂಕ್ಷ್ಮವಾಗಿ ಎಲ್ಲ ಪಾಲನೆಗಳನ್ನು ಪಾಲಿಸುತ್ತಾ ಈ ವರ್ಷ ಸ್ಪೆಷಲ್ ಏನು ಅಂತಂದ್ರೆ, ಯಾರಿಗೂ ಈ ವರ್ಷ ಎಲ್ಲೂ ತೊಂದರೆ ಆಗ್ದಿರಂಗೆ, ಯಾವುದೇ ಇಕ್ಕಟ್ಟು ಆಗ್ದಿರಂಗೆ ಓಪನ್ ಫೀಲ್ಡ್ ಅಲ್ಲಿ ಪಾರ್ಕಿಂಗ್ ಸಮೇತ ವ್ಯವಸ್ಥೆ ಇರುತ್ತದೆ. ಹಾಗಾಗಿ ಈ ವರ್ಷ ಹಾಸನದ ಎಲ್ಲಾ ಜನತೆಯು ಪಟಾಕಿ ಖರೀದಿ ಮಾಡೋದಿಕ್ಕೆ ಎಸ್.ಎಂ. ಕೃಷ್ಣನಗರ ಅರಸೀಕೆರೆ ರೋಡ್ಗೆ ಬರಬೇಕಾಗಿ ವಿನಂತಿ. ಹಾಗೂ ಎಲ್ಲಾ ಜನತೆಗೂ ಹಾಸನಾಂಬ ಉತ್ಸವದ ಸಲುವಾಗಿ, ಸಿದ್ದೇಶ್ವರ ಸ್ವಾಮಿ ಉತ್ಸವದ ಸಲುವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಸಂಘದ ವತಿಯಿಂದ ತಿಳಿಸ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಕೆಲವರು ಇದು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇರ್ತಾರೆ ಪಟಾಕಿ ವಿಚಾರಕ್ಕೆ. ಹಾಗಾಗಿ ಎಲ್ಲರಿಗೂ ಮಾಧ್ಯಮ ಬಂಧುಗಳು, ಮಿತ್ರರು, ದಯಮಾಡಿ ಈ ಸರಿ ಎಲ್ಲರೂ ಒಂಚೂರು ನಮ್ಗೊಂಚೂರು ಸಪೋರ್ಟ್ ಮಾಡಿ.
ಪಟಾಕಿ ವ್ಯಾಪಾರಸ್ಥರಾದ ನಿಖಿಲ್, ರಾಜಣ್ಣ ಇತರರು ಉಪಸ್ಥಿತರಿದ್ದರು.